शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो हरतु मे पापम् सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्। यस्य तिष्ठे गृहे दीपः तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
ಜಯ ರಾಮ ಶ್ರೀರಾಮ ರಾಮ ರಾಮ, ನಿನ್ನೊಲುಮೆ ನಮಗಿರಲಿ ಕೋಟೆ ಹನುಮ, ಹಳೆಕೋಟೆ ಹನುಮ. ರಘುರಾಮ ಶ್ರೀರಾಮ ರಾಮ ರಾಮ, ಉಸಿರಿನಲು ಬೆರೆತಿರಲು ಜಯ ಶ್ರೀರಾಮ, ಜಯ ಜಯ ಶ್ರೀರಾಮ. ರಾಮ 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 ರಾಮ. ಶ್ರೀರಾಮನಾದೂತ ಹಳೆಕೋಟೆ ಹನುಮ, ಹಳೆಕೋಟೆ ಕ್ಷೇತ್ರ ರಾಮನಾಮ ರಾಮನಾಮ ರಾಮನಾಮ. ದಿಂತ ದಿಂತನನ ದಿಂತ ದಿಂತನನ ದಿಂತ ದಿಂತನನ ದಿಂತ ದಿಂತನನ ಧಿರನನ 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 ಸರಿ ಸರಿ ನಿ ಸ ನಿ ಸ ಧನಿ ಧನಿ ಮದ ಮದ ಗಮ ಗಮ ರಿ ಗ ರಿ ಗ ಸ ನಿ ದ ಮ ಗ ರಿ ಸ ಸ ಸ ದ ಮ ದ ಗ ಗ ಮ ದ ನಿ ಮ ದ ನಿ ಮ ದ ನಿ ರಿ ಸ ಮ ದ ನಿ ರಿ ಸ ಮ ದ ನಿ ರಿ. ಜಯ ರಾಮ ಶ್ರೀರಾಮ ರಾಮ ರಾಮ, ನಿನ್ನೊಲುಮೆ ನಮಗಿರಲಿ ಕೋಟೆ ಹನುಮ, ಹಳೆಕೋಟೆ ಹನುಮ.
ಸುದ್ದಿಯನ್ನ ಕೇಳಿ ತಾವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಆಗಮಿಸಿದ್ದೀರಾ. ಇದು ಒಂದು ಆಶ್ಚರ್ಯಕರವಾದ ಮತ್ತು ಶ್ರೀ ಆಂಜನೇಯ ಸ್ವಾಮಿಯಲ್ಲಿ ಇಟ್ಟಂತಹ ಭಕ್ತಿಯನ್ನ ತೋರಿಸ್ತದೆ. ಇಷ್ಟೊಂದು ಶಾಂತ ರೀತಿಯಲ್ಲಿ ತಾವೆಲ್ಲರೂ ಇಲ್ಲಿ ಪಾಲ್ಗೊಂಡಿದ್ದೀರಿ. ತಮ್ಗೆ ತಮ್ಮನ್ನ ಎಷ್ಟು ಕೊಂಡಾಡಿದ್ರು ಸಾಲದು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಂತ ರೀತಿಯಿಂದ ವಿಶಿಷ್ಟವಾದ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಕಾರಣ, ನಮ್ಮ ಈ ಒಂದು ಸ್ಥಾನ, ಈ ಒಂದು ಸಂಸ್ಥಾನ ವಿಶೇಷವಾಗಿ ಮಾದರಿಯಾಗಿ ಹೋಗ್ಬೇಕು, ಎಲ್ಲ ಒಂದು ಕಾರ್ಯಕ್ರಮ ಮಾದರಿ ರೀತಿಯಲ್ಲಿ ಆಗ್ಬೇಕು ಅನ್ನುವಂತ ಒಂದು ಅಭಿಲಾಷೆಯಿಂದ ನಾವೆಲ್ಲ ಸದ್ಭಕ್ತರು, ಆಡಳಿತ ಕಮಿಟಿಯವರೆಲ್ಲ ಹೊಂದಿದ್ದೇವೆ. ಆ ಒಂದು ಪ್ರಯುಕ್ತ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಈ ಕಾರ್ಯಕ್ರಮ ಸುಸೂತ್ರವಾಗಿ ಸಾಗುವುದರಲ್ಲಿ ಏನು ಸಂಶಯ ಇಲ್ಲ ಅನ್ನುವಂತ ಒಂದು ಅಭಿಪ್ರಾಯಕ್ಕೆ ನಾವು ಬಂದು ಕೇವಲ 2 ದಿನದಲ್ಲಿ ಕಾರ್ಯಕ್ರಮವನ್ನು ಸಂಘಟಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸ್ವಯಂ ಖುಷಿಯಿಂದ ಒಂದು ಶಿಸ್ತಿನಿಂದ ಬಂದಿದ್ದೀರಾ. ತಮಗೆ ಮೊಟ್ಟ ಮೊದಲು ಶ್ರೀ ಆಂಜನೇಯ ಸ್ವಾಮಿಯ ಕೃಪೆ ಸಿಗಲಿ. ಅಲ್ಲದೆ ತಮ್ಮೆಲ್ಲರನ್ನ ಬಹಳ ಒಂದು ಆತ್ಮೀಯತೆಯಿಂದ, ಪ್ರೀತಿಯಿಂದ ನಿಮ್ಮನ್ನ ನಾವು ಕಮಿಟಿಯವರು ಮತ್ತು ನಮ್ಮ ಈ ಒಂದು ಸಂಸ್ಥೆ ಸ್ವಾಗತಿಸ್ತಾರೆ. ಇಂತಹ ಕಾರ್ಯಕ್ರಮಗಳು ಆಗಾಗ ತಮ್ಮ ಒಂದು ನೆರವಿನಲ್ಲಿ, ತಮ್ಮ ಆಶ್ರಯದಲ್ಲಿ, ತಮ್ಮ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇರ್ತದೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ಆನಂದ ಆಗ್ತದೆ. ಈ ಒಂದು ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಾ ಮತ್ತು ಎಲ್ಲರನ್ನು ಕಮಿಟಿಯ ಸದಸ್ಯರ ಆದಿಯಾಗಿ ಎಲ್ಲ ಸದ್ಭಕ್ತರನ್ನ ಮತ್ತು ಕಾರ್ಯಕರ್ತರನ್ನ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ಕಾರಣಕರ್ತರಾದ ನಮ್ಮ ಪುರೋಹಿತ ವರ್ಗದವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿ ಈ ಒಂದು ಕಾರ್ಯಕ್ರಮ ಮುಂದೆ ಸುಸೂತ್ರವಾಗಿ ಸಾಗಲಿ. ಈ ಕಾರ್ಯಕ್ರಮದ ಒಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮ ಪುರೋಹಿತರು ನಮ್ಗೆಲ್ಲರಿಗೂ ಮಾಹಿತಿಯನ್ನು ನೀಡ್ತಾರೆ. ಅಲ್ಲದೆ ಈ ಒಂದು ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಮಗೆ ಸೂಚ್ಯವಾಗಿ ಹೇಳ್ತಾರೆ. ಅವರ ಸೂಚನೆಯನ್ನ ಪಾಲಿಸಿ ನೀವು ಎಲ್ಲ ದೇವರ ಒಂದು ಶ್ರೀರಾಮನ ಮತ್ತು ಆಂಜನೇಯ ಸ್ವಾಮಿಯನ್ನ ಮನದಲ್ಲಿ ನೆನಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ.
ಭಕ್ತಾದಿಗಳಲ್ಲಿ ಸವಿನಯ ವಿನಂತಿ. ಈ ಒಂದು ಅದ್ಭುತ ಪುಣ್ಯದ ಕಾರ್ಯವನ್ನ ಮೊಕ್ತೇಶ್ವರ ಮಂಡಳಿ ಹಾಗೂ ಆಡಳಿತ ಮಂಡಳಿ ಭಕ್ತ ಸಮೂಹಕ್ಕೆ ಒಂದು ಉತ್ತಮ ಕಾರ್ಯವನ್ನ ಕಾರ್ಯಕ್ರಮವನ್ನ ಮಾಡಲು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ದೀಪಾರ್ಚನೆ ಕಾರ್ಯಕ್ರಮ ಬಹಳ ವಿಶೇಷವಾದದ್ದು, ಬಹಳ ಪುಣ್ಯವಂತ ಕಾರ್ಯಕ್ರಮ. ಶ್ರೀ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಂತ ಮೊಕ್ತೇಶ್ವರ ಮಂಡಳಿಗೂ ಹಾಗೂ ನಾಮಧಾರಿ ಸಮಾಜ ಅಭಿವೃದ್ಧಿ ಆಡಳಿತ ಮಂಡಳಿಗೂ ಭಕ್ತ ಸಮೂಹದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ಎಲ್ಲ ಭಕ್ತ ಮಹಾಶಯರು ಶ್ರದ್ಧಾ ಭಕ್ತಿಯಿಂದ ಅರ್ಚಕರು ನೀಡಿದ ಮಾರ್ಗದರ್ಶನದ ಮೇರೆಗೆ ತಾವು ಈ ಒಂದು ಅರ್ಚನೆಯನ್ನ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅರ್ಚನೆ ಮುಗಿದ ನಂತರ ದಯವಿಟ್ಟು ಈಗ ಕುಳಿತುಕೊಳ್ಳುವಾಗ ಹೇಗೆ ಸರತಿಯ ಸಾಲಿನಲ್ಲಿ ಶಿಸ್ತಿನಲ್ಲಿ ಬಂದಿದ್ದೀರೋ ಅದೇ ರೀತಿಯಲ್ಲಿ ಸ್ವಯಂ ಸೇವಕರು ನೀಡಿದ ಸಲಹೆಯ ಮೇರೆಗೆ ಸರತಿಯ ಸಾಲಿನಲ್ಲಿ ಬಂದು ದೇವಸ್ಥಾನದ ಮುಂಭಾಗದಲ್ಲಿ ದೀಪವನ್ನ ವಿಸರ್ಜನೆ ಮಾಡಿ ಮೇಲೆ ದೇವರ ದರ್ಶನವನ್ನ ಮಾಡಿ, ಒಂದು ಗರ್ಭಗುಡಿಯ ಸುತ್ತ ಬಂದು ದೇವರ ದರ್ಶನವನ್ನ ಮಾಡಿ ನಂತರ 8 ಗಂಟೆಗೆ ಮಹಾಪೂಜೆ ನಡೆಯಲಿದೆ. ಮಹಾಪೂಜೆಯನ್ನು ಕೂಡ ವೀಕ್ಷಿಸಿ ಪ್ರಸಾದವನ್ನು ಸ್ವೀಕರಿಸಿ ತಾವೆಲ್ಲರೂ ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಗಳ ಪಾದಚರಣಾರವಿಂದಗಳಿಗೆ ನಮಸ್ಕರಿಸುತ್ತಾ ಕ್ಷೇತ್ರದ ಅಧಿದೇವರಾಗಿರುವಂತಹ ಹಳೆಕೋಟೆಯ ಆಂಜನೇಯ ಸ್ವಾಮಿಯ ಪಾದಚರಣಾರವಿಂದಗಳಿಗೆ ಶಿರಸ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ, ಇವತ್ತು ಬಹಳ ಪುಣ್ಯವಾದಂತಹ ಒಂದು ದಿನ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೊಂಡು ಇವತ್ತಿಗೆ ಸಂಪೂರ್ಣವಾಗಿ ಒಂದು ದಿನ ಕಳೆದಿದೆ. ಅದಕ್ಕೋಸ್ಕರ ಪುಣ್ಯಕ್ಷೇತ್ರವಾದಂತಹ ಶ್ರೀ ಕ್ಷೇತ್ರದಲ್ಲಿ ರಾಮನ ದೂತ ಹನುಮಂತ ಅಂತ ಹೇಳಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಂ ತೇಜಸಾನಾಂ ಅಧಿಪತಯೇ ನಮಃ. ಓಂ ಬ್ರಹ್ಮಣ್ಯೇ ನಮಃ. ಓಂ ರಂ ಜಗಜ್ಯೋತಿರೂಪಾಯ ನಮಃ. ದೀಪಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ.
ಎಲ್ಲರೂ ಕೂಡ ನಿಮ್ಮ ನಿಮ್ಮ ಎದುರಲ್ಲಿರುವಂತಹ ದೀಪವನ್ನ ಉರಿಸಬೇಕು.
ಅಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಶ್ರೀ ಮಹಾವಿಷ್ಣುರಾಗ್ನೇಯಃ. ಎಲ್ಲರೂ ಕೂಡ ಅಕ್ಷತೆಯನ್ನ ಬಲಗಡೆ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ಳಿ. ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಅಸ್ಯ ಶ್ರೀ ಭಗವತೋ ಮಹಾಪುರುಷಸ್ಯ ಶ್ರೀ ಮಹಾವಿಷ್ಣುರಾಗ್ನೇಯಃ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯಾವರ ಭರತವರ್ಷೆ ಭಾರತಖಂಡೇ ಶಕಾಬ್ಧೆ ಮೇರೋಃ ದಕ್ಷಿಣೇ ಪಾರ್ಶ್ವೇ ಕೃಷ್ಣಕಾವೇರ್ಯೋಃ ಮಧ್ಯಪ್ರದೇಶೆ ಅಸ್ಮಿನ್ ವರ್ತಮಾನಕಾಲವ್ಯವಹಾರಿಕೆ ಚಾಂದ್ರಮಾನೇನ ಅಸ್ಯ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀ ಮಂಗಲಕರ ಮಂಗಳ ಕ್ರೋಧೀ ನಾಮ ಸಂವತ್ಸರೆ ಉಪಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೋಃ ಶ್ರೀ ಭಗವದಾಗ್ನೇಯಃ ಭಗವತ್ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಸಕುಟುಂಬ ಅಂತ ಹೇಳ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಸಕುಟುಂಬಸ್ಯ ಸಪರಿವಾರಃ ಕ್ಷೇಮಾಸ್ತರ್ಯ. ಯಾಣ್ಣಾರ್ಚಿತನೇ ಪುರಂದರಾರ್ಚಿತನೇ ಕನಕದಾಸಾರ್ಚಿತನೇ ವಿಜಯದಾಸಾರ್ಚಿತನೇ ಶಿಶುನಾಳಾರ್ಚಿತನೇ ನಿಜಗುಣಾರ್ಚಿತನೇ ಸರ್ವಜ್ಞ ಪ್ರಿಯನೇ ಪರವೇ ನರಹರಿ ಪ್ರಿಯನೇ ಏಕಾಕ್ಷರ ಪ್ರಿಯನೇ ದೀಪದೀಪನೇ ಅಕ್ಕೆ ಹೆಬ್ಬಾಳು ನಾರಸಿಂಹ ಆದಿಚಂಚನಿಗೆ ಅತ್ತಿಮಬ್ಬೆ ದಾನ ಪ್ರೇರಕ ಕಡಿಲಾರ್ಚಿತನೇ.
ನಿನಗೆ ನಮನ. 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 ನಿನಗೆ ನಮನ.
ಎಲ್ಲರೂ ಕೂಡ ಅಷ್ಟಾಂಗ ಹೋಮ ಹಾಕಿದಾದ ನಂತರದಲ್ಲಿ ಎಲ್ಲರೂ ಕೂಡ ದೀಪದ ಮುಂದೆ ಕೈ ಮುಗಿದು ಕೊಡ್ಕೋಬೇಕು. ಕೈ ಮುಗಿದುಕೊಳ್ಬೇಕು ಎಲ್ಲರೂ ಕೂಡ. ನಾನು ಹೇಳ್ಕೊಡ್ತೇನೆ, ಹಾಗೆ ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಬೇಕು. ಓಂ ಭಗವಂತನ
ಹೇಳಿ ಹೇಳಿ, ಗಟ್ಟಿಗೆ ಹೇಳಿ.
ಎಲ್ಲರೂ ಕೂಡ ಜೋರಾಗಿ ಹೇಳಬೇಕು.
ಜೋರಾಗಿ ಹೇಳ್ಬೇಕು.
ಎಲ್ಲರೂ ಕೂಡ ಹೇಳಬೇಕು, ಜೋರಾಗಿ ಹೇಳಬೇಕು. ನಮ್ಮ ಪ್ರಾರ್ಥನೆ ಭಗವಂತ ಶ್ರೀರಾಮಚಂದ್ರನಿಗೆ ತಲುಪಬೇಕು.
ಜೋರಾಗಿ ಹೇಳಿ.
ಭಗವಂತನ ನಿಯಮಗಳಾದ ಸ್ವರೂಪ
ಭಗವಂತನ ನಿಯಮಗಳಾದ ಸ್ವರೂಪ ಸ್ಥಿತಿ
ಸ್ಥಿತಿ
ಗಟ್ಟಿಯಾಗಿ ಹೇಳ್ಬೇಕು, ಜೋರಾಗಿ ಹೇಳ್ಬೇಕು.
ವಿಶೇಷವೋ ಆತ ಸರ್ವಾತ್ಮ ಚೈತನ್ಯರೂಪಿ ದೇಹ ಇಂದ್ರಿಯ ಅಂತಃಕರಣಗಳೆಲ್ಲ
ವಿಶೇಷವೋ ಆತ ಸರ್ವಾತ್ಮ ಚೈತನ್ಯರೂಪಿ ದೇಹ ಇಂದ್ರಿಯ ಅಂತಃಕರಣಗಳೆಲ್ಲ ಆತನ ಅಧೀನ ಆತನಿಂದಲೇ ಕಲ್ಯಾಣ
ಆತನ ಅಧೀನ ಆತನಿಂದಲೇ ಕಲ್ಯಾಣ ಆತನಿಂದಲೇ ಸಂಪದಾನುಗ್ರಹ ಸಮಸ್ತ ವ್ಯವಹಾರ ಪರಮೋಪಚಾರ ಸಂಪೂರ್ಣ ಭೋಗಗಳಿಗೆ ಆತನೇ ಕಾರಣೀಭೂತ
ಆತನಿಂದಲೇ ಭೋಗಗಳಿಗೆ
ಅತಿ ಸಮಗ್ರ, ಅತಿ ಪ್ರಿಯ ರೋಗ ರುಜಿನಗಳಿಂದ
ರೋಗ ರುಜಿನಗಳಿಂದ
ವಿಮುಕ್ತರಾಗಿ
ಅಲ್ಲದೆ
ಸರ್ವಲೋಕವಾಸಿಗಳು ಸ್ವಾಮಿಯವರ ಅನುಗ್ರಹದಿಂದ ಭಕ್ತರಿಗಳಾಗಿ
ಸ್ವಾಮಿಯವರ ನಿರುಪದ್ರವಿಗಳಾಗಿ ಸತ್ಸಂತಾನ
ಸತ್ಸಂತಾನ ಸೌಭಾಗ್ಯವಂತಸುವಂತಾಗಲಿ ವಿರಾಜಿಸುವಂತಾಗಲಿ
ವಿರಾಜಿಸುವಂತಾಗಲಿ ವಿರಾಜಿಸುವಂತಾಗಲಿ.
ದೇಶವು ನಿಷ್ಕಂಠ ನಾನು ಹೆಜ್ಜೆ ಇಡುವೆ ನಿನ್ನ ಅಭಿಮಾನಕ್ಕೆ
ದೇಶವು ನಿನ್ನ ಅಭಿಮಾನಕ್ಕೆ ಋಣಿಯಾಗಿರುವೆ.
ಋಣಿಯಾಗಿರುವೆ ನಿನ್ನ ಸೂಚನೆಯಂತೆ
ನಿನ್ನ ಸೂಚನೆಯಂತೆ ನಾನು ನಡೆವೆ.
ನಾನು ನಡೆವೆ ನಿನ್ನ ಪದಕಮಲದಲ್ಲಿ
ನಿನ್ನ ಪದಕಮಲದಲ್ಲಿ
ಮನೆ ಮಾಡಿರುವ ನಮಗೆ
ಮನೆ ಮಾಡಿರುವ ನಮಗೆ
ಆಸ್ಥಾನ ಈ ಸ್ಥಾನ
ಆಸ್ಥಾನ ಈ ಸ್ಥಾನ
ಎಲ್ಲವ ಸ್ಥಾನ
ಎಲ್ಲವ ಸ್ಥಾನ
ನೀನೆ ಅಡಿಯಿಡುವಲ್ಲಿ
ನೀನೆ ಅಡಿಯಿಡುವಲ್ಲಿ
ದಿವ್ಯ ಪದವಿಗಳಂತೆ
ದಿವ್ಯ ಪದವಿಗಳಂತೆ
ನಾನಾಪಮಾನ ಸೂತ್ರಧಾರಿಯು ನೀನು
ನಾನಾಪಮಾನ ಸೂತ್ರಧಾರಿಯು ನೀನು.
ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ಜೈ.
ಅಯೋಧ್ಯ ಶ್ರೀರಾಮಚಂದ್ರ ಮಹಾರಾಜ್ ಕಿ ಹಳೆಕೋಟೆ ಆಂಜನೇಯ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಜೈ. ಗೋವಿಂದ.
ಹಳೆಕೋಟೆ ಆಂಜನೇಯ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಹಳೆಕೋಟೆ ಆಂಜನೇಯ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
ಗೋವಿಂದ.
ಸಾರದ ಹೊಳೆಯ ಆಂಜನೇಯನು, ಹಳೆಕೋಟೆ ಹನುಮ ನಮ್ಮ ದೇವನು. ಸಾರದ ಹೊಳೆಯ ಆಂಜನೇಯನು, ಹಳೆಕೋಟೆ ಹನುಮ ನಮ್ಮ ದೇವನು. ಕೋಟಿ ಕೋಟಿ ಭಕ್ತರ ಪೊರೆವ ಮಹಾಮಹಿಮಾ ವೀರ ಹನುಮನು, ಮಹಾಮಹಿಮಾ ವೀರ ಹನುಮನು. ಸಾರದ ಹೊಳೆಯ ಆಂಜನೇಯನು, ಹಳೆಕೋಟೆ ಹನುಮ ನಮ್ಮ ದೇವನು. ಲಂಕೆಗೆ ಹಾರಿದ, ಸೇತುವೆ ಕಟ್ಟಿದ, ಲಂಕಾಪುರವ ಎಲ್ಲ ಇವನು ದಹನ ಮಾಡಿದ. ರಾವಣನ ಗರ್ವವನ್ನು ಮುರಿದು ಬಿಟ್ಟಿದ, ಮುರಿದು ಬಿಟ್ಟಿದ. ದೇಹಿ ಎಂದರೆ ಕಷ್ಟ ಮಾಯವೋ, ಇವನ ನಂಬಿ ನಡೆದರೆ ಮುಕ್ತಿ ಮಾರ್ಗವೋ, ನಮಗೆ ಮುಕ್ತಿ ಮಾರ್ಗವೋ. ಸಾರದ ಹೊಳೆಯ ಆಂಜನೇಯನು, ಹಳೆಕೋಟೆ ಹನುಮ ನಮ್ಮ ದೇವನು. ಗುಂಡಿಗೆ ಬಗೆದ ಭಕ್ತಿಯ ತೋರಿದ, ಶ್ರೀರಾಮನ ನಾಮ ಇವನು ತಾನೇ ಜಗಕ್ಕೆ ಸಾರಿದ. ಶ್ರೀರಾಮನ ಹೃದಯದಲ್ಲಿ ಹನುಮ ನೆಲೆಸಿ ಬಿಟ್ಟಿದ, ಪುಷ್ಪ ಸಿಂಗಾರ ನಿತ್ಯ ಪೂಜೆಯೋ, ಇವನ ಧ್ಯಾನ ಮಾಡಿದರೆ ಸ್ವರ್ಗ ಪ್ರಾಪ್ತಿಯೋ. ಸಾರದ ಹೊಳೆ.
ಸಮಸ್ತ ಸನ್ಮಂಗಳಾನಿ ಭವಂತು. ಸತ್ಯಾನೇಶಾಃ ಸನ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯ ಸಮರ್ಪಯಾಮಿ. ಶ್ರೀಮನ್ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ, ಭಗವನ್ ನಮಸ್ತೆ. ಸರ್ವಂ ಶ್ರೀ ಆಂಜನೇಯ ಸ್ವಾಮಿ ಪಾದಾರ್ಪಣಮಸ್ತು. ಹಳೆಕೋಟೆ ಹನುಮಂತದೇವರ ಪಾದಾರ್ಪಣಮಸ್ತು. ಗೋವಿಂದ ಗೋವಿಂದ.